ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಕುಂಕುಮಕ್ಕೆ ಹೋಗಿದ್ದಂತಹ ಸಂದರ್ಭದಲ್ಲಿ ಮಹಿಳೆ ಅಪಘಾತಕ್ಕೆ ಸಾವನ್ನಪ್ಪಿರೋ ಘಟನೆ ನಡೆದಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಕುಂಕುಮಕ್ಕೆ ಹೋಗಿದ್ದ ಮಹಿಳೆ ಬೈಕ್ನಲ್ಲಿ ಗಂಡನೊಂದಿಗೆ ಹೋಗುವಾಗ ಆಕ್ಸಿಡೆಂಟ್ ಆಗಿದೆ. ಮಲ್ಲೇಶ್ವರಂ ನಿವಾಸಿ ಗೀತಾ ಅಂತ ಇಪ್ಪತ್ಮೂರು ವರ್ಷ ಪಾಪ ಸಾವನ್ನಪ್ಪಿದ್ದಾರೆ. ಲಗ್ಗೆರೆ ಬ್ರಿಡ್ಜ್ ಬಳಿ ಬೈಕ್ ಮತ್ತು ಲಾರಿ ನಡುವೆ ಆಕ್ಸಿಡೆಂಟ್ ಆಗಿದೆ. ನಡು ರಸ್ತೆಯಲ್ಲೇ ಪತ್ನಿ ಶವದ ಮುಂದೆ ಗಂಡ ಗೋಳಾಡ್ಬಿಟ್ಟ. ಮೂರು ತಿಂಗಳ ಹಿಂದೆಯಷ್ಟೇ ಮದುವೆ ಆಗಿತ್ತಂತೆ. ಅಯ್ಯೋ ನವ ಜೋಡಿಗಳು ಗೀತಾ ಮತ್ತು ಸುನೀಲ್. ಕುಂಕುಮಕ್ಕೆ ಅಂತ ಪತ್ನಿಯನ್ನ ಅಕ್ಕನ ಮನೆ ಕರೆದುಕೊಂಡು ಹೋಗ್ತಾ ಇದ್ದ ಸುನೀಲ್ ಈ ವೇಳೆ ಅಪಘಾತವಾಗಿ ಸ್ಥಳದಲ್ಲೇ ಗೀತಾ ಮೃತಪಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕುಟುಂಬಸ್ಥರು ಗೋಳಾಟ ನೋಡಕ್ಕಾಗ್ತಾ ಇಲ್ಲ. ಲಾರಿ ಚಾಲಕ ಸುರೇಶ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರಾಜಾಜಿನಗರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಗಮನಿಸ್ತಾ ಇದ್ದಾರೆ, ಇತ್ತೀಚೆಗೆ ಮದುವೆ ಆಗಿದೆ ರೀ, ಮೂರು ತಿಂಗಳ ಹಿಂದೆ. ಆ ಹಸಿ ಮೈ ಹಸಿ ಅಂತಾರಲ್ಲ, ಹಸಿ ಮೈ ಅಂತ, ಅದಿನ್ನೂ ಒಣಗೇ ಇಲ್ಲ, ಅರಿಶಿನ ಒಣಗೇ ಇಲ್ಲ. ಮದುವೆ ಆಗ್ತಿದ್ದಂಗೆ ಬಂದಿರೋ ಮೊದಲನೇ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಜೋರಾಗಿ ಚೆನ್ನಾಗಿ ರೆಡಿಯಾಗಿ ಅಕ್ಕನ ಮಗ್ಳು ಅಕ್ಕನ ಮನೆಗೆ ಕರ್ಕೊಂಡು ಹೋಗೋಣ ಹೆಂಡತಿನ ಅಂತ ಪಾಪ ಕರ್ಕೊಂಡು ಹೋಗ್ತಾ ಇದ್ದ ಬೈಕಲ್ಲಿ ಅಮ್ಮ ಆ ವ್ಯಕ್ತಿ. ಆಗ ಲಾರಿ ಡಿಕ್ಕಿಯಾಗಿ ಹೆಂಡತಿ ಅಲ್ಲೇ ಸಾವನ್ನಪ್ಪಿದಾಳೆ. ತೊಡೆ ಮೇಲೆ ಆಕೆಯನ್ನ ಮಲಗಿಸ್ಕೊಂಡು ಫೋನಲ್ಲಿ ಯಾರಿಗೋ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಿ, ಎಂಥವ್ರಿಗೂ ಕೂಡ ಕರುಳು ಹಿಂಡುವಂತಹ ಸುದ್ದಿ ಇದು. ಹಸಿ ಮೈ ಇನ್ನೂ ಒಣಗಿಲ್ಲ, ಮೆಹಂದಿಯ ಬಣ್ಣ ಹೋಗಿಲ್ಲ, ಹಳದಿ ಇನ್ನೂ ಮಾಸಿಲ್ಲ, ಆಗ್ಲೇ ಮಸಣವನ್ನ ಸೇರಿದೆ ಈ ವೈವಾಹಿಕ ಜೀವನ.
ಏನಾಯ್ತು ಇಲ್ಲ ಇಲ್ಲ ಮುಂದಗಡೆ
ಏನಾಯ್ತು
ಇಲ್ಲ ಇಲ್ಲ ಮುಂದಗಡೆ.
ಇಲ್ಲಿ
ಇಲ್ಲ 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 ಮುಂದಗಡೆ.
ಇಲ್ಲಿ
ಇಲ್ಲ ಇಲ್ಲ ಮುಂದಗಡೆ.
ಇಲ್ಲಿ
ಇಲ್ಲ ಇಲ್ಲ
ಇಲ್ಲಿ
ಇಲ್ಲ ಇಲ್ಲ ಮುಂದಗಡೆ.
ಇಲ್ಲಿ
ಓಕೆ, ನಿಜಕ್ಕೂ ಯಾರಿಗೂ ಇಂಥ ಸಂಕಟ ಆಗಬಾರ್ದು. ಅಲ್ಲಿ ನೋಡಿ, ಅಲ್ಲಿ ಆ ನೋವೇನು. ಇತ್ತೀಚೆಗೆ ಮದುವೆ ಆಗಿದ್ದಾರೆ, ಕೇವಲ ಮೂರು ತಿಂಗಳ ಹಿಂದೆ ಮದುವೆ ಆಗಿದ್ದಾರೆ. ಮದುವೆ ಆಗ್ತಿದ್ದಂತೆ ನವಜೋಡಿಗೆ ಮೊದಲನೇ ಹಬ್ಬ ನೆನ್ನೆ ವರಮಹಾಲಕ್ಷ್ಮಿ ಹಬ್ಬ. ಮನೆಯಲ್ಲಿ ಹಬ್ಬ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಕುಂಕುಮಕ್ಕೆ ಅಂತ ಆತನ ಅಕ್ಕನ ಮನೆಗೆ ಹೊರಟಿದ್ದಾರೆ. ಹೆಂಡತಿಯನ್ನು ಕರ್ಕೊಂಡು ಆತ ಚೆನ್ನಾಗಿಬ್ರು ರೆಡಿಯಾಗಿ ಹೋಗ್ತಾ ಇದ್ದಾರೆ. ಅಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗಿ ದುರ್ದೈವ ಹೆಂಡತಿಯ ಜೀವವೇ ಹೋಗಿದೆ. ಗೋಳಾಡ್ತಾ ಇದ್ದಾನೆ ಗಂಡ, ತೊಡೆ ಮೇಲೆ ಹೆಂಡತಿಯ ಹೆಣವನ್ನ ಮಲಗಿಸ್ಕೊಂಡು. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ. ಅಜಯ್, ಎಷ್ಟೊತ್ತಲ್ಲಾಗಿರೋ ಘಟನೆ, ಸದ್ಯಕ್ಕೆ ಡೀಟೇಲ್ಸ್ ಏನ್ ಸಿಗ್ತಾ ಇದೆ ಇದ್ರ ಬಗ್ಗೆ?
ವಿಜಯ, ನಿನ್ನೆ ಮಧ್ಯಾಹ್ನ ಈ ರೀತಿಯಾದಂತಹ ಘಟನೆ ನಡೆದಿರುವಂತದ್ದು. ಅಂದ್ರೆ ಲಗ್ಗೆರೆ ಬ್ರಿಡ್ಜ್ ನಲ್ಲಿ ಹೋಗ್ತಿರುವಂತಹ ಕಳೆದ ಮೂರು ತಿಂಗಳ ಇಷ್ಟೇ ಹಿಂದೆ ಅಷ್ಟೇ ಒಂದು ಮದ್ವೆನ ಆಗಿರ್ತಾರೆ. ಹೀಗಾಗಿ ಆ ಗಂಡನ ಒಂದು ಅಕ್ಕರ ಮನೆಗೆ ಒಂದು ಈ ಒಂದು ವರಲಕ್ಷ್ಮಿ ಹಬ್ಬ ಐತಲ್ಲ, ಹೀಗಾಗಿ ಅಲ್ಲಿಗೆ ಕುಂಕುಮಕ್ಕಾಗಿ ಅಲ್ಲಿಗೆ ಹೋಗುವಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ದುರ್ಘಟನೆ ನಡೆದಿದೆ. ಪ್ರಮುಖವಾಗಿ ಇಲ್ಲಿ ರಾಜಾಜಿನಗರ ಸಂಚಾರಿ ಪೊಲೀಸ್ನವರು ಕೂಡ ಈಗಾಗಲೇ ಸುರೇಶ್ ಅನ್ನೋ ಒಬ್ಬ ಲಾರಿ ಚಾಲಕನು ಕೂಡ ಅರೆಸ್ಟ್ ಮಾಡಿ ಎಂಕ್ವೈರಿನ ಕೂಡ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಪ್ಪತ್ತ್ ಮೂರು ವರ್ಷದ ಆ ಯುವತಿಗೆ ಕಳೆದ ಮೂರು ತಿಂಗಳ ಹಿಂದೆ ಅಷ್ಟೇ ಮದುವೆನ ಆಗಿದ್ರು. ಒಂದ್ ಕಡೆ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲೂ ಕೂಡ ಆ ಲಗ್ಗೆರೆ ಬ್ರಿಡ್ಜ್ ಏನಿದೆ ಅಲ್ಲಿ ಗೀತಾ ಏನು ಸಾವನ್ನಪ್ಪಿರುವಂತ ಯುವತಿ ಏನಿದ್ದಾಳೆ, ಆಕೆ ಆ ಏನು ಹಿಂದಡೆಯಿಂದ ಬಂದಂತ ಲಾರಿ, ಇವರಿಬ್ರು ಕೂಡ ಗಂಡ ಹೆಂಡತಿ ಇಬ್ರು ಕೂಡ ಬೈಕ್ ನಲ್ಲಿ ಹೋಗ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಹಿಂದಡೆಯಿಂದ ಬಂದಂತ ಟ್ವೆಲ್ವ್ ವೀಲ್ ಲಾರಿ ಏನಿದೆ ಅಪಘಾತ ಮಾಡಿದೆ. ಆ ಅಪಘಾತದ ನಂತರದಲ್ಲಿ ಆ ಮುಂಭಾಗಕ್ಕೆ ಸಿಗಾಕೊಂಡಾಗ ಬಸ್ಸು ಆ ಲಾರಿ ಏನಿದೆ ಅದು ಆಕೆಯ ಮೇಲೆ ಹರಿದಿರುವಂತದ್ದು. ಹೀಗಾಗಿ ಮಲ್ಲೇಶ್ವರಂ ನಿವಾಸಿ ಆಗಿರುವಂತಹ ಗೀತಾ ಮೃತವಾಗಿದ್ರು. ಒಂದ್ ಕಡೆ ಗಂಡನಿಗೂ ಕೂಡ ಕಾಲಿಗೆ ಗಂಭೀರವಾದಂತಹ ಪೆಟ್ಟಾಗಿತ್ತು, ನಂತರ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿತ್ತು. ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ. ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೂಡ ಆ ಕುಟುಂಬಸ್ಥರ ಆಕ್ರಂದವನ್ನ ನೋಡೋದಕ್ಕೆ ನಿಜಕ್ಕೂ ಸಾಕಷ್ಟು ಬೇಜಾರಾಗುತ್ತೆ. ಯಾಕಂದ್ರೆ ಆ ರೀತಿಯಾದಂತ ಕಳೆದ ಮೂರು ತಿಂಗಳಿಂದ ಮದುವೆ ಆಗಿದೆ, ಇನ್ನು ಇಪ್ಪತ್ತ್ ಮೂರು ವರ್ಷದ ಯುವತಿ ಆ ತುಂಬಾ ಚಿಕ್ಕ ಏಜಿನಲ್ಲಿ ಈ ರೀತಿಯಾದಂತಹ ದುರ್ಘಟನೆ ಆಗಿದ್ದು ಕೂಡ ಆ ಕುಟುಂಬಕ್ಕೆ ಸಾಕಷ್ಟು ನೋವು ಉಂಟಾಗಿದೆ. ಜೊತೆಗೆ ಈ ವಿಚಾರ ತಿಳಿದಂತ ನಂತರದಲ್ಲಿ ನಿನ್ನೆ ರಾತ್ರಿ ಕೂಡ ಆ ಯುವತಿ ಏನಿದ್ದಾರೆ ಆಕೆಯ ಅಜ್ಜಿ ಕೂಡ ಸಾವನ್ನಪ್ಪಿದ್ದಾರೆ ಹಾರ್ಟ್ ಅಟ್ಯಾಕ್ ಇಂದ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಈಗಾಗಲೇ ಘಟನೆಯಲ್ಲಿ ಒಬ್ಬ ಏನು ಸುನೀಲ್ ಅಂತ ಏನಿದೆ ಗಂಡ, ಆತನಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿ ಆತನು ಕೂಡ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂತಾ ಇದ್ದಾನೆ.
ಓಕೆ,
ಒಂದ್ ಕಡೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೃತದೇಹದ ಮರಣೋತ್ತರ ಪರೀಕ್ಷೆ ಕೂಡ ಮುಗಿದಿದೆ. ಹೀಗಾಗಿ ಕುಟುಂಬಸ್ಥರಿಗೆ ಕೂಡ ಶವವನ್ನ ಈಗಾಗಲೇ ಹಸ್ತಾಂತರ ಮಾಡಲಾಗಿದೆ. ಇವತ್ತು ಅವರ ಹುಟ್ಟೂರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಸಂಸ್ಕಾರವನ್ನ ಮಾಡೋಕ್ಕೂ ಕೂಡ ಎಲ್ಲ ರೀತಿಯಾದಂತ ಸಿದ್ಧತೆನ ಒಂದ್ ಕಡೆ ಫ್ಯಾಮಿಲಿಯವರು ಕೂಡ ಮಾಡ್ಕೊಳ್ತಾ ಇದ್ದಾರೆ. ವಿದ್ಯಾ.
ತುಂಬಾ ದುಃಖದ, ತುಂಬಾ ಭಾರದ ಸುದ್ದಿ ಇದು. ಧನ್ಯವಾದ ಡೀಟೇಲ್ಸ್ಗೆ ಅಜಯ್.